ನಾವು ಇವತ್ತು ಒಂದು ಸಣ್ಣ ಆದರೆ ನಮ್ಮ ಜೀವನಕ್ಕೆ ಬಹುಮುಖ್ಯವಾದಂತಹ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಇವತ್ತಿನ ನಮ್ಮ ಲೈಫ್ ಸ್ಟೈಲಲ್ಲಿ ಹಲವಾರು ಜನರಿಗೆ ಗಡಿಬಿಡಿಯಲ್ಲಿ ಆಹಾರವನ್ನು ಸೇವಿಸೋದು ಅಭ್ಯಾಸ ಆಗಿದೆ. ಹಲವಾರು ಜನ ನಿಂತ್ಕೊಂಡು ಊಟ ಮಾಡ್ತಾರೆ, ಹಲವಾರು ಜನ ಫಾಸ್ಟಾಗಿ ಕ್ವಿಕ್ಕಾಗಿ ಚೀವ್ ಮಾಡ್ತಾರೆ, ಇನ್ನೂ ಕೆಲವರು ಮೊಬೈಲ್ ನೋಡ್ತಾ ಆಹಾರವನ್ನು ಸೇವಿಸ್ತಾರೆ, ಇನ್ನೂ ಕೆಲವರು ವಾಹನದಲ್ಲಿ ಕುಳಿತುಕೊಂಡು ಆಹಾರ ಸೇವಿಸ್ತಾರೆ. ಹಲವಾರು ಜನರಿಗೆ 12ರಿಂದ 18 ಗಂಟೆ ಉಪವಾಸ ಇದ್ದು ನಂತರ ಆಹಾರವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸುವುದು ಅಭ್ಯಾಸವಾಗ್ಬಿಟ್ಟಿರುತ್ತೆ. ಆದರೆ ಇದು ಖಂಡಿತವಾಗ್ಲೂ ಆರೋಗ್ಯಕರ ಅಲ್ಲ. ಆಯುರ್ವೇದದಲ್ಲಿ ವಿರುದ್ಧ ಆಹಾರ ಅಂದರೆ ರಾಂಗ್ ಫುಡ್ ಕಾಂಬಿನೇಷನ್ಸ್ನ ಹೇಳ್ತಾ ಈ ಥರ ಈ ವಿಧವಾಗಿ ಆಹಾರವನ್ನು ಸೇವಿಸೋದಕ್ಕೆ ವಿಧಿ ವಿರುದ್ಧ ಅಂತ ಹೆಸರು ಹೇಳಿದ್ದಾರೆ. ಇದೆಲ್ಲದೂ ವಿಧಿ ವಿರುದ್ಧ ಆಗತ್ತೆ. ಅಂದರೆ ಆಯುರ್ವೇದ ಹೇಳುತ್ತೆ ಆಹಾರಂ ಮಹಾ ಔಷಧಂ ಅಂತ. ಅಂದರೆ ಆಹಾರವೇ ನಮ್ಮ ದೊಡ್ಡ ಔಷಧ. ಅದು ನಮಗೆ ಅಮೃತವಾಗಿ ಕನ್ವರ್ಟ್ ಆಗಬೇಕು ಅಂತಂದರೆ ನಾವು ಶಾಂತ ಮನಸ್ಸಿನಿಂದ, ಏಕಾಂತ ಮನಸ್ಸಿನಿಂದ, ಕೃತಜ್ಞತೆಯಲ್ಲಿ ನಾವು ಆಹಾರವನ್ನು ಸೇವಿಸಬೇಕು. ಅಸೌಕರ್ಯದಲ್ಲಿ ತಿಂದ ಆಹಾರ ನಮ್ಮ ದೇಹಕ್ಕೆ ಅಜೀರ್ಣ ಆಗುತ್ತೆ, ತ್ರಿದೋಷಗಳನ್ನು ಇಂಬ್ಯಾಲೆನ್ಸ್ ಮಾಡುತ್ತೆ, ಆಮವನ್ನು ಉತ್ಪತ್ತಿ ಮಾಡಿ ರೋಗಗಳಿಗೆ ಉತ್ಪತ್ತಿಯಾಗೋದಕ್ಕೆ ಕಾರಣ ಆಗುತ್ತೆ ಹಾಗೂ ಮನಸ್ಸಿನಲ್ಲಿ ಅಶಾಂತಿಯನ್ನು ತರ್ತದೆ. ಆದರೆ ಮನಸ್ಸು ನೆಮ್ಮದಿಯಲ್ಲಿ, ಸ್ಥಾನ ಸೌಕರ್ಯದಲ್ಲಿ ಇದ್ಕೊಂಡು ಹಸಿವಾಗಿದ್ದಾಗ ಹಸಿವಾದಷ್ಟು ಪ್ರಮಾಣದಲ್ಲಿ ಮಾತ್ರ ಆಹಾರವನ್ನು ಸೇವಿಸಿದರೆ ಅದೇ ಆಹಾರ ಪ್ರಾಣಶಕ್ತಿಯನ್ನು ಕೊಡುತ್ತೆ. ಆದ್ದರಿಂದ ನಿಮ್ಮ ದೇಹಕ್ಕೆ ಗೌರವ ನೀಡಿ ನಿಮ್ಮ ಆಹಾರವನ್ನು ಕುಳಿತು ಮನಸ್ಸಿನಿಂದ, ಏಕಾಂತದಿಂದ, ಸಂತೋಷದಿಂದ ಸೇವನೆ ಮಾಡಿ. ನಿಮ್ಮ ಆರೋಗ್ಯ ನಿಮ್ಮ ಅಭ್ಯಾಸಗಳಲ್ಲಿ ಇದೆ.